ಜೂನ್ ಮೂರರಂದು ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಹಾಲಿ ಎಂಎಲ್ಸಿ ಎಸ್ಎಲ್ ಭೋಜೇಗೌಡ ಅವರು ನಾಮಪತ್ರ ಸಲ್ಲಿಸಿದರು. ಮೈಸೂರಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ನ ನಾಯಕರು ಮತ್ತು ಮುಖಂಡರ ಜೊತೆ ಆಗಮಿಸಿ ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ನಂತರ ಮಾತನಾಡಿದ ಎನ್ಡಿಎ ನಾಯಕರು, ಭೋಜೇಗೌಡ ಅವರು ಈ ಬಾರಿಯೂ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು.
ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅದೇ ಕ್ಷೇತ್ರದಿಂದ ಇರುವಂಥ ಸನ್ಮಾನ್ಯ ಎಸ್ ಎಲ್ ಭೋಜೇಗೌಡರು ಎನ್ ಡಿ ಎ ಅಭ್ಯರ್ಥಿಯಾಗಿ, ಅಂದರೆ ಬಿ ಜೆ ಪಿ ಜಾತ್ಯತೀತ ಜನತಾದಳದ ಜಂಟಿ ಅಭ್ಯರ್ಥಿಯಾಗಿ ಈಗ ತಾನೇ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಮಗಂತೂ ಪೂರ್ಣ ವಿಶ್ವಾಸ ಇದೆ. ನಿರೀಕ್ಷೆಗಿಂತಲೂ ಅಧಿಕ ಬಹುಮತದಿಂದ ಅವರು ಮತ್ತೊಮ್ಮೆ ಆರಿಸಿ ಬರ್ತಾರೆ. ಸಾಕಷ್ಟು ನಮ್ಮ ಶಿವಮೊಗ್ಗ ಇರ್ಬೋದು, ಕೊಡಗು ಇರ್ಬೋದು, ಚಿಕ್ಕಮಗಳೂರು, ಹಾಗೆ ದಕ್ಷ ದಕ್ಷಿಣ ಕನ್ನಡ, ಉಡುಪಿ ಎಲ್ಲ ಕಡೆಯಿಂದ ಶಿಕ್ಷಕ ಪ್ರತಿನಿಧಿಗಳು ಕೂಡ ಇಲ್ಲಿ ಇವತ್ತು ಈ ಒಂದು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಇಡೀ ಶಿಕ್ಷಕ ಸಮುದಾಯದ ಬೆಂಬಲ ಎಸ್ ಎಲ್ ಭೋಜೇಗೌಡರಿಗೆ ಇದೆ. ನಾವು ಗೆಲ್ತೇವೆ, ಅದು ನಿಶ್ಚಿತ ಗೆಲುವು.
ಈ ಬಾರಿ ಅತಿ ಹೆಚ್ಚು ಮತಗಳ ಅಂತರದಿಂದ ಶಿಕ್ಷಕರ ಕ್ಷೇತ್ರದಲ್ಲಿ ಆಯ್ಕೆ ಆಯ್ತಾರೆ. ಅವರ ಕೊಡುಗೆ ಕೂಡ ಈ ಕ್ಷೇತ್ರದಲ್ಲಿ ಇದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ, ಲೋಕಸಭೆ ಚುನಾವಣೆಯಲ್ಲಿ ಯಾವುದೇ ಒಂದು ರೀತಿಯ ಸಣ್ಣಪುಟ್ಟ ಭಿನ್ನಾಭಿಪ್ರಾಯ ಕೂಡ ಇಲ್ಲದೆ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇನು ಮುಖಂಡರುಗಳೇನು ಹೋರಾಟವನ್ನು ಮಾಡಿದ್ವಿ, ಈ ಚುನಾವಣೆಗಳಲ್ಲೂ ಕೂಡ ಅದೇ ರೀತಿ ಇಡೀ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕೆಲಸವನ್ನು ಮಾಡ್ತಾರೆ.
ನಾಮಪತ್ರ ಸಲ್ಲಿಸಿ ಬಳಿಕ ಮಾತನಾಡಿದ ಭೋಜೇಗೌಡರು, ಕಳೆದ ಬಾರಿ ಜೆಡಿಎಸ್ ಬಲದಿಂದ ಗೆದ್ದಿದ್ದು, ಈ ಬಾರಿ ಬಿಜೆಪಿಯೊಂದಿಗೆ ಒಗ್ಗೂಡಿರುವುದು ಇನ್ನಷ್ಟು ಬಲ ಸಿಕ್ಕಂತಾಗಿದ್ದು, ಕಳೆದ ಅವಧಿಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಪ್ರಾಮಾಣಿಕವಾಗಿ ಸೇವೆ ನೀಡಿದ್ದೇನೆ, ಈ ಬಾರಿಯೂ ಶಿಕ್ಷಕರು ನನ್ನ ಕೈ ಹಿಡಿಯಲಿದ್ದಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಹೊಂದಾಣಿಕೆಯ ಅಭ್ಯರ್ಥಿ ನಾನು. ಹಾಗಾಗಿ ಮುಂಚೆ ನಾನು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಈ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದೆ. ಈಗ ಬಿ ಜೆ ಪಿ ನಾವು ಹೊಂದಾಣಿಕೆಯಾಗಿ ನಾನು ಜಂಟಿ ಅಭ್ಯರ್ಥಿ ಆಗಿದ್ದರಿಂದ ಡಬಲ್ ಬಲ ಬಂದಿದೆ. ಹಾಗಾಗಿ ಉತ್ತಮವಾದ ಫಲಿತಾಂಶ ಬರೋದಕ್ಕೆ ಬಿ ಜೆ ಪಿ ಜೊತೆ ಸೇರಿದ್ರಿಂದ ತುಂಬ ಸಹಕಾರಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ದಾವಣಗೆರೆ ಭಾಗದಿಂದ ಆಗಮಿಸಿದ ಸಾವಿರಾರು ಶಿಕ್ಷಕರು ಹಾಗೂ ಪಕ್ಷದ ಕಾರ್ಯಕರ್ತರು ಭೋಜೇಗೌಡರಿಗೆ ಶುಭ ಕೋರಿದರು.
ಈ ಬಾರಿ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ, ಎಂಟೈರ್ ನೈಋತ್ಯ ಶಿಕ್ಷಕ ಕ್ಷೇತ್ರದಲ್ಲಿ ಇನ್ವ್ಯಾಲಿಡ್ ಮತ ಇಲ್ಲವೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಎಲ್ಲ ಕಡೆ ಹೇಳ್ತಾ ಇದ್ದೀನಿ. ಈ ವಿಚಾರವನ್ನು ನೀವೆಲ್ಲ ಕಡೆ ಹೇಳ್ಬೇಕು. ನೀವು ಎಲ್ಲೂ ಕೂಡ ಭಗವಂತನ ಚಾಮುಂಡೇಶ್ವರಿ ಬೆಳಗ್ಗೆ ಪೂಜೆಗೆ ಹೋಗಿ ಬಂದೀನಿ, ಅಲ್ಲೂ ಕೂಡ ಒಳ್ಳೆ ಪೂಜೆ ಆಗಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಸರ್ವರಿಗೂ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಬಹಳ ದೂರದಿಂದ ಬಂದಿರತಕ್ಕಂಥ ಅತ್ಯಲ್ಪ ಕಾಲದಲ್ಲಿ ಹೇಳಿದ್ರಿ. ಕನಿಷ್ಠ ಹತ್ತು ವರ್ಷಗಳ ಅವಧಿಯಲ್ಲಿ ಅವರಿಗೆ ಮಾನ್ಯತೆ ನವೀಕರಣನ ಏಡೆಡ್ ಮತ್ತು ಅನ್ಏಡೆಡ್ ಸಂಸ್ಥೆಗಳ ಶಿಕ್ಷಣ ಶಾಲೆಗಳನ್ನು ನಡೆಸ್ತಕ್ಕಂಥವ್ರಿಗೆ ಕೊಡಬೇಕು ಅನ್ನೋ ವಿಚಾರದಲ್ಲಿ ಪ್ರಥಮ ಆದ್ಯತೆ ನಂದಿದೆ. ಅದನ್ನು ಖಂಡಿತ ನಾವು ಮಾಡ್ತೀವಿ. ಇನ್ನು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ನಮ್ಮ ಅನೇಕ ಜನ ಇಲ್ಲಿ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ. ಅವರು ಪಾಪ ಏನು ಭೋಜೇಗೌಡರು ಏನು ಮಾಡ್ತಾರೋ ಅಂತ ವಿಚಾರದಲ್ಲಿ ಭೋಜೇಗೌಡರ ಬಗ್ಗೆ ವಿಶ್ವಾಸ ಇಡಿ. ಇಲ್ಲಿ ಇದ್ದಾರೆ ನೋಡಿ, ಎಲ್ಲ ಕೈ ಎತ್ತಾರೆ ಅವರು ಎಲ್ಲ. ಹಾಗಾಗಿ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಸಮಸ್ಯೆ ಅದು ನೂರಕ್ಕೆ ನೂರು ನ್ಯಾಯಯುತವಾಗಿದೆ, ನ್ಯಾಯಯುತವಾಗಿದೆ. ಅದರಲ್ಲಿ ನಾನೊಬ್ಬ ಲಾಯರ್ ಆಗಿ nineteen ninety five enrolment lawyer ಆಗಿ ಹೇಳ್ತಾ ಇದ್ದೀನಿ, ನೂರಕ್ಕೆ ನೂರು ನಿಮ್ಮ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು, ಆ ಹಕ್ಕನ್ನು ಕಿತ್ಕೊಳ್ಳೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈಗಾಗಲೇ ಪ್ರೈಮರಿ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ, ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಸಂಬಳ ಒಬ್ಬೊಬ್ಬರಿಗೆ ಏಳು ಎಂಟು ಸಾವಿರ ವ್ಯತ್ಯಾಸ ಇದೆ ಅಂದರೆ ಸಾರ್ವಜನಿಕವಾಗಿ ಯಾರು ಒಪ್ಪ ಮಾತು ಹೇಳಿ, ಒಪ್ಪ ಮಾತು ಪ್ರಮೋಷನ್ ತಾಂಡಿದ್ದು ತಪ್ಪ. ಹಾಗಾಗಿ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವಿಚಾರದಲ್ಲಿ ನಾನು ಹೋರಾಟ ಮಾಡ್ತೀನಿ. ನಾನು ಮುಂದಿನ ಜೂನ್ ತಿಂಗಳ ಅಖೈರ್ನಲ್ಲಿ, ಜುಲೈ ತಿಂಗಳ ಅಖೈರ್ನಲ್ಲಿ ಎಲ್ಲ ನಮ್ಮ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತಕ್ಕೆ ಸೇರಿರ್ತಕ್ಕಂಥ ಎಲ್ಲ ಶಿಕ್ಷಕರ ಸಮ್ಮೇಳನವನ್ನು ಮುಂದಿನ ಅಧಿವೇಶನದ ಒಳಗಡೆ ನಾನು ಬೆಂಗಳೂರಿನಲ್ಲಿ ನಾನೇ ನೇತೃತ್ವ ವಹಿಸಿ ನಾನು ಮಾಡ್ತೀನಿ. ಮುಖ್ಯಮಂತ್ರಿಗಳನ್ನು, ಸರ್ಕಾರವನ್ನು ಕಣ್ತರಿಸ್ತಕ್ಕಂಥ ಕೆಲಸವನ್ನು ಮಾಡಿ ಆ ಕೆಲಸಕ್ಕೂ ಕೂಡ ತಿಲಾಂಜಲಿಯನ್ನು ಹಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಸದಾ ನಿಮ್ಮೊಂದಿಗೆ.